ಖುಷಿ ಆಗ್ತಾ ಇದೆ, ಜನ ನೋಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ನೆಕ್ಸ್ಟ್ ಶೋಸ್ ಹೆಂಗಾಗುತ್ತೆ ಅದ್ರ ಮೇಲೆ ನನ್ನ ಭವಿಷ್ಯ ಇದೆ.
ಹಾಂ, ರಾಜ್ಕುಮಾರ್ ಸಿನಿಮಾದಲ್ಲಿ ಬಂದು ಹೋಗ್ತಾರೆ, ಅದ್ರ ಬಗ್ಗೆ?
ಅದು ನೀವು ಹೇಳ್ಬೇಕು, ನಾನು ಕೇಳಿದ್ರೆ ಹೆಂಗೆ? ನೋಡಿದ ಪ್ರೇಕ್ಷಕರು ನೀವೇ ನೋಡಿದ್ರಲ್ಲ, ಆ ಸೀನ್ ಬಂದಾಗ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ.
ಹಾಂ. ಹಾಂ.
ನನಗೂ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ಜನಕ್ಕೆ ತಲುಪಲಿ ಸಿನಿಮಾ ಅನ್ನೋದು ನನ್ನ ಆಶಯ ಅಷ್ಟೇ.
ಹ್ಞೂ.
Sir, first day first show ಇಷ್ಟು ಕ್ರೌಡ್ ಆಗಿದೆ.
ಹಾಂ,
ಇದು ಟೋಟಲ್ ಎಷ್ಟು ಥಿಯೇಟರ್ ರಿಲೀಸ್ ಆಗಿತ್ತು ಸರ್?
ಅದು 120 ಥಿಯೇಟರ್ಸ್ ಏನೋ ಇರಬೇಕು, ನಾನು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಕ್ರೌಡೆಲ್ಲ ಚೆನ್ನಾಗಿ ಓಪನಿಂಗ್ ತೊಗೊಂಡಿರೋದು ಚೆನ್ನಾಗಿ ಆಗ್ತಾ ಇದೆ. ನೋಡೋಣ ಮುಂದಿನ ಇದು ಹೆಂಗಾಗುತ್ತೆ ಅಂತ.
ಬೇರೆ ಬೇರೆ ಕಡೆ ರೆಸ್ಪಾನ್ಸ್ ಎಲ್ಲ ಹೇಗೆ?
ಬೇರೆ ಕಡೆ ಎಲ್ಲ ಮೆಸೇಜ್ ಬರ್ತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ. Thank you, thank you.
Thank you.
ನಾನು ಬರ್ಬೇಕಾದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಅಣ್ಣ ಇದ್ದಾರೆ, ನಾನು ಏನೋ ಅನ್ಕೊಂಡು ಬಂದೆ, ಏ ಬಿಡು ಎಲ್ಲಾರು ಮಾಡ್ದಂಗೆ ಸಿನಿಮಾ ಮಾಡಿದ್. ಸಿನಿಮಾ ಬಂದು ಕುಂತ್ಕೊಂಡಾಗ ನೋಡಿದಾಗ್ಲೇ ಗೊತ್ತಾಯಿತು, ದೇವರನ್ನ ಕಳೆದೇ ಹೋಗ್ಬಿಟ್ಟೆ. ಅಣ್ಣ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಾರ. ಈ ಸಿನಿಮಾದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂದ್ರೆ, ನಿಜವಾಗ್ಲೂ ಇದುವರೆಗೂ ಯಾರ್ಯಾರೋ ಸಿನಿಮಾ ಮಾಡ್ತಿದ್ದಾರೆ, ಬಟ್ ಲೈಫಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋ ಸಿನಿಮಾ ಕೊಟ್ಟಿದ್ದು ನಮ್ಮ ಅಣ್ಣ. ನಿಜವಾಗ್ಲೂ ಅದೊಂದು ಖುಷಿ ಆಯ್ತು. ಈ ಸಿನಿಮಾದಲ್ಲಿ ಏನಂದ್ರೆ, ಒಬ್ಬ ಸೈನಿಕ, ಒಬ್ಬ ಡ್ರೈವರು, ಪ್ರತಿಯೊಬ್ಬರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನಿದೆ ಬಂದು ಸಿನಿಮಾ ನೋಡ್ಬೇಕು, ಅವ್ರಿಗೆ ಸಿನಿಮಾ ಅರ್ಥ ಆಗುತ್ತೆ, ಸಿನಿಮಾ ಹೇಗಿದೆ ಅಂತ. ಸಿನಿಮಾ ಪರಭಾಷೆ ಸಿನಿಮಾಗಳು ನೋಡ್ತೀರಾ, ನಮ್ ಕನ್ನಡ ಸಿನಿಮಾ ನೋಡಿ ನಮ್ ಕನ್ನಡ ಉಳಿಸಿ, ವಾರ್ಗಳು ಕಮ್ಮಿ ಮಾಡಿ ಫಸ್ಟು ನಮ್ ಕನ್ನಡ ಸಿನಿಮಾ ನೋಡ್ಬಿಟ್ಟು ಕನ್ನಡದನ್ನು ಬೆಳೆಸಿ. ನಿಜವಾಗ್ ಸಿನಿಮಾ ಎಷ್ಟು ಚೆನ್ನಾಗಿದೆ ಸರ್, ಸಿನಿಮಾ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡ್ರೆ ಹುಚ್ಚಾಗ್ಬಿಡ್ತೀನಿ ಸರ್, ಆ ಥರ ಇದೆ ಸಿನಿಮಾ. ನಿಜವಾಗ್ಲೂ ಈ ಸಿನಿಮಾದಲ್ಲಿ ಅಣ್ಣ ಯಾವ ಥರ ಕೊಟ್ಟಿದ್ದಾರೆ ಅಂದ್ರೆ, ಒಬ್ಬ ದೇಶದ ರೈತ, ಒಬ್ಬ ನಮ್ಮ ಕಾಯೋನು, ನಮ್ಮ ಇಂಡಿಯಾ ನಮ್ಮನ್ನ ಕಾಯೋನು ಸೈನಿಕ, ಇವರಿಬ್ಬರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಿಜ ಲೈಫ್ ಲಾಂಗ್ ಚೆನ್ನಾಗಿರ್ತೀವಿ ಅಂತ ಹೇಳೋದು ಮೆಸೇಜ್ ಕೊಟ್ಟಿದ್ದಾರೆ. ನೋಡಿ, ರೈತ ನಮ್ಗೆ ಅನ್ನ ಹಾಕ್ಲಿಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ ಅಲ್ವಾ? ದೇಶದಲ್ಲಿ ಒಬ್ಬ ಸೈನಿಕ ನಮ್ಮನ್ನ ಕಾಯ್ಲಿಲ್ಲ ಅಂದ್ರೆ ನಾವ್ ಯಾರು ಇರಲ್ಲ ಸರ್, ನೀವಿರಲ್ಲ, ನಾವು ಇರಲ್ಲ ಅಲ್ಲ. ಈ ತರ ಸಿನಿಮಾ ಕೊಟ್ಟಿದ್ದಾರೆ, ತುಂಬಾ ಖುಷಿ ಆಯ್ತು. ಅದನ್ನ ನೋಡಿ ತುಂಬಾ ಕಲೀರಿ, ನಿಜವಾಗ್ ಗೌರವ ಕೊಡಿ. ನಿಜವಾಗ್ ಸಿನಿಮಾ ಮುಖಾಂತರ ಅಣ್ಣ ನಮಗೂ ಹೇಳಿದ್ದಾರೆ, ನಾವು ನಿಮಗೆ ಹೇಳ್ತಾ ಇದೀವಿ, ಸಿನಿಮಾ ನೋಡಿ ಒಬ್ಬ ರೈತನಿಗೆ ಒಬ್ಬ ಸೈನಿಕನಿಗೆ ಬೆಲೆ ಕೊಡಿ, ಸೈನಿಕರಿಗೆ ನಿಜವಾಗ್ಲು. Thank you.
ನಿಜವಾಗ್ಲೂ ನಮ್ಮ ಪ್ರಪಂಚದಲ್ಲಿ ಇಬ್ಬರು ಕಣ್ಣು ಕಾಣೋ ದೇವರುಗಳಂದ್ರೆ ಒಂದು ರೈತರು, ಇನ್ನೊಂದು ಸೈನಿಕರು. ದಯವಿಟ್ಟು ಅವರಿಬ್ಬರಿಗೂ ಗೌರವ ಕೊಡಬೇಕು. ಮತ್ತೆ ಯಾರೋ ಒಬ್ರು ಫೇಮಸ್ ಆದ್ರು, ನೇಮು ಫೇಮು ಬಂದ ತಕ್ಷಣ ಅದು ತಲೆಗತ್ತಬಾರ್ದು ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಇವ್ರು ಹೇಳ್ದಂಗೆ ದೊಡ್ಡ ಮನೆ, ಅವ್ರ ಆಶೀರ್ವಾದ ಫುಲ್ ಇದೆ. ಆ ಸ್ಕ್ರೀನ್ ಮೇಲೆ ರಾಜಣ್ಣ ಇದ್ದಾರೆ. ದೊಡ್ಡ ಮನೆ ಅಭಿಮಾನಿಗಳ ಆಶೀರ್ವಾದ ಖಂಡಿತ ಈ ಮೂವಿ ಮೇಲೆ ಇದ್ದೇ ಇರುತ್ತೆ, ಖಂಡಿತ ಗೆಲ್ಲುತ್ತೆ.